ಕಟದ ಕಾಲುಂಗರದವರ ಕಾರಿ ಪಟೇದವರ, ಬಂದಿರಿ ಬಾಗಿಲಕ ಸುಬಾದಿಂದ ಸೋಬಾನ, ಬಂದಿರಿ ಬಾಗಿಲಕ ಸುಬಾದಿಂದ ಸೋಬಾನ, ಬಂದಿರಿ ಬಾಗಿಲಕ ಸುಬದಿಂದ ಮುತ್ತೈದವರ, ಜಾಡಿಯ ಹಾಸ ಜನರಿಗೆ ಸೋಬಾನ, ಜಾಡಿಯ ಹಾಸ ಜನರಿಗೆ ಸೋಬಾನ. 6,000ವನ್ನ ಆನಿ ಮೇಲೆ ಏರಿಕೊಂಡ, 6 ವರ್ಷ ನಿನ್ನ ಹುಡುಕಿನೇ ಸೋಬಾನ, 6 ವರ್ಷ ನಿನ್ನ ಹುಡುಕಿನೇ ಸೋಬಾನ. 6 ವರ್ಷ ನಿನ್ನ ಹುಡುಕಿನಿ ತನ್ನಂತ ನಾರೇ, ತಾಯಿ ತಂದೆಯ ಹೆಸರೇಳ ಸೋಬಾನ, ತಾಯಿ ತಂದೆಯ ಹೆಸರೇಳ ಸೋಬಾನ. ತಾಯಿ ತಂದೆಯ ಹೆಸರ ನಾಯನ ಬಲ್ಯೋರಿ ಪುರುಷ, ನಾರಾಯಣರ ಪ್ಯಾಟಿ ಒಳ ಹೊರಗ ಸೋಬಾನ, ನಾರಾಯಣರ ಪ್ಯಾಟಿ ಒಳ ಹೊರಗ ಸೋಬಾನ, ನಾರಾಯಣರ ಪ್ಯಾಟಿ ಒಳಗೊರಗ ಸೂಳಿ ಬಾಯೇ, ನಲ್ವತ್ತೊಂದಳ್ಳಿ ದೌರಿ ಮಗಳ ಸೋಬಾನ, ನಲ್ವತ್ತೊಂದಳ್ಳಿ ದೌರಿ ಮಗಳ ಸೋಬಾನ. 8,000ವನ್ನ ಒಂಟಿ ಮೇಲೆ ಏರಿಕೊಂಡ, 8 ವರ್ಷ ನಿನ್ನ ಹುಡುಕಿನೇ ಸೋಬಾನ, 8 ವರ್ಷ ನಿನ್ನ ಹುಡುಕಿನೇ ಸೋಬಾನ. 8 ವರ್ಷ ನಿನ್ನ ಹುಡುಕಿನಿ ತನ್ನಂತ ನಾರೇ, ಅತಿ ಮಾವರ ಹೆಸರೇಳ ಸೋಬಾನ, ಅತಿ ಮಾವರ ಹೆಸರೇಳ ಸೋಬಾನ. ಅತಿ ಮಾವರ ಹೆಸರ ನಾವೇನ ಬಲ್ಯವ್ರಿ ಪುರುಷ, ನಾರಾಯಣರ ಪ್ಯಾಟಿ ಒಳ್ಳ ಹೊರಗ ಸೋಬಾನ, ನಾರಾಯಣರ ಪ್ಯಾಟಿ ಒಳ್ಳ ಹೊರಗ ಸೋಬಾನ, ನಾರಾಯಣರ ಪ್ಯಾಟಿ ಒಳಗೊರಗ ಬಾಗಲಕೋಟೆ, ನಲ್ವತ್ತೊಂದಳ್ಳಿ ದೌರಿ ಸೊಸಿಯೇ ಸೋಬಾನ, ನಲ್ವತ್ತೊಂದಳ್ಳಿ ದೌರಿ ಸೊಸಿಯೇ ಸೋಬಾನ.
ಏನು 41 ಹಳ್ಳಿ ಏನ್ರಿ ಇದು?
41 ಹಳ್ಳಿ, ಹಳ್ಳಿ ಅಂತ್ರಿ ಅದು, ಅದು ಅಂತಾರೆ ಅದು. ಅದ್ರ ಹಾಡ್ದಾಗ ಹಂಗೈತ್ರಿ ಅದು.
ಇಷ್ಟ ಅನ್ರಿ ಹಾಡು ಇನ್ನೂ ಐತೆ ಅದು?
ಅಯ್ಯ, ಇಷ್ಟ ರೀ. ಅಂದ್ರೆ ಹಿಂದ ಮುಂದೆ ಹಾಡ್ತೀವಲ್ರಿ, ಲೇಟ್ ಆಗತ್ತೆ ರೀ. ಇನ್ನೊಂದು ನುಡಿನ ಒಂದ ನುಡಿ ಬಿಟ್ಟೇನ್ರಿ ನಡು.
ಏನ್ರಿ ಅದು ಇನ್ನೊಂದು ನುಡಿ?
ಅದ ರೀ, ಇದು ರೀ. ಕಟದ ಕಾಲಂಗರದವರ ಕಾರಿ ಪಟ್ಟೆದವರ, ಬಂದಿರಿ ಬಾಗಿಲಕ ಸುಬಾದಿಂದ ಸೋಬಾನ, ಬಂದಿರಿ ಬಾಗಿಲಕ ಸುಬಾದಿಂದ ಸೋಬಾನ, ಬಂದಿರಿ ಬಾಗಿಲಕ ಸುಬಾದಿಂದ. ನಿಮ್ಮ ಹೆಂಡತಿ ಹೆಸರೇನ್ರಿ ಅಪ್ಪ?
ಇಲ್ಲ ಬಿಡ್ರಿ, ಬೇಡ. ಅಲ್ರಿ, ಈಗ 41 ಹಳ್ಳಿ ಅಂದ್ರಲ್ಲ, ಸುಳಿಬಾಯಿ ಬಾಗಲಕೋಟೆ ಅಷ್ಟ ಬರ್ತದ್ರಾಗ.
ಹ್ಞೂ, ಅದು ಎಡ ನುಡಿ ಬರ್ತೈತ್ರಿ. ತವ್ರ ಮನಿದ್ರಿ ಸುಳಿಬಾಯಿ, ಗಂಡನ ಮನಿ ತಾಗ ಬಾಲ್ಕೋಟಿದ್ರಿ.
ಓ, ಹಿಂಗಿದು.
ಹ್ಞೂ ರೀ ಸರ, ಹಿಂಗ್ರಿ ಸರ್ ಅದು. ನಮ್ಮೂರು ಬರ್ತೈತ್ರಿ, ಸುಮ್ಮನೆ ನಿಮ್ಮೂರು ಹಾಕಿದ್ದೆ.
41 ಅಂದ್ರಿ, 41 ಹಳ್ಳಿ.
41 ಹಳ್ಳಿ ಇದ್ದಾವ್ರಿ ಸಸಿ ಅಂತಾರ್ರಿ. 41 ಹಳ್ಳಿ ಅಂತ್ರಿ. ಅದು ಕೂಡ್ಸಿರ್ತಾರೇನ್ರಿ ಮೊದ್ಲಿನ ಹಿರಿಯರು.
ಹ್ಮ್ ಹ್ಮ್ ಹ್ಮ್
ಅದು ಕೂಡ್ಸಿ ಹಾಡ್ತಾರೇನ್ರಿ ಅದು. ಮೊದ್ಲಿನ ಹಿರಿಯರ್ರಿ ಹಾಡಿದ್ರಿ ಅದು. ಅದು 41 ಹಳ್ಳಿ ಅಂದ್ರ 41 ಹಳ್ಳಿ ಇದ್ದಾವ್ರಿ ಮಗಳಂತ ಅವ್ರು ತವ್ರ ಮನೆಯವ್ರು ಅಂತಾರೆ, ಮತ್ ಮಾವರು ಅಂತಾರೆ. 41 ಹಳ್ಳಿ ಇದ್ದಾವ್ರಿ ಸಸಿ ಅಂತ. ಏನ್ರಿ ಸರ್, ಅದು 41 ಹಳ್ಳಿ ಅವಾಗ ಏನೋ ಕೂಡ್ಸಿ ಹಾಡಿರ್ಬೇಕ್ರಿ.
ಬೆಲ್ಲ ಬರಬರಿ 41 ಹಳ್ಳಿ ಹಿಂದಕ್ಕೆ ರೀ.
ಹ್ಞೂ ರೀ ಸರ್.
ಇಲ್ಲಿ ಆರ್ಯ ಇದು ಐಹೊಳಿದ ಐತಲ್ರಿ.
ಹ್ಞೂ ರೀ ಸರ್.
ಅಲ್ಲಿ ಒಂದು ವ್ಯಾಪಾರಿ ಸಂಸ್ಥೆ ಇತ್ತಂತ. ಆ ವ್ಯಾಪಾರಿ ಸಂಸ್ಥೆ 41 ಹಳ್ಳಿ ಒಳಗೆ ವ್ಯಾಪಿಸಿತ್ತಂತ ಅದು.
ಹ್ಞೂ ರೀ ಸರ್, ನೋಡ್ರಿ ಮತ್ತೆ.
ಅದಕ್ಕೆ 41 ಅಂತ ಬಂತಲ್ಲ, ಅದಕ್ಕೆ ನಿಮ್ಮನ್ನ ಕೇಳಿದೆ. ನಿಮ್ಗೆ ಈ ಜನಪದ ಹಾಡು ಹಾಡ್ತಿರಲ್ಲ, ಅದ್ರಾಗ ಏನು 41 ಐತೇನ ಅಂತೇಳಿ.
ಹ್ಞೂ ರೀ. ಹ್ಞೂ, ಅದ್ರಾಗ ಹಂಗಿರ್ಬೇಕ್ರಿ ಸರ್, ಹಿಂದಲ್ಕಿನ್ನು ಹಿರಿಯರದ್ದು ರೀ ಅದು.
ಹೌದು, ಮತ್ತೆ ಇರ್ಬೇಕ್ರಿ.
ಹ್ಞೂ ರೀ ಸರ್.
ಒಂದು ಇಲ್ಲಿ ಇದು ಬರ್ತರಿ, ಗುಡ್ರ ಹತ್ರ.
ಹ್ಞೂ ರೀ ಸರ್.
ಅರ್ಶಿ ಬೀದಿ ಅಂತೇಳಿ.
ಹ್ಞೂ ರೀ.
ಅಕ್ಕಾದೇವಿ ಅಂತೇಳಿ ಆಕಿ 41 ಹಳ್ಳಿಗಳನ್ನ ಆಳ್ವಿಕೆ ಮಾಡ್ತಿದ್ಲ.
ಮಾಡ್ತಿದ್ಲಂತೇನ್ರಿ ಸರ್?
ಅಕ್ಕಾದೇವಿ ಅಂತೇಳಿ.
ಅಕ್ಕಾದೇವಿ.
ಮತ್ತೆ ಇವು 41 ಅಂದ್ರಿ ನೀವು.
ಹ್ಞೂ ರೀ ಸರ್, ಅದು ಹಿಂದಕಿಲ್ ಹಿರಿಯರು ಅದು ಹಂಗ ಅಂದಿದ್ದೆ.
ಏನು ಇರ್ತೈತೆ ಅದು.
ಹ್ಞೂ, ಇರ್ತೈತ್ರಿ ಅದು. ಅದ್ರ ಅಷ್ಟ್ರಾಗ ಹೆಂಗ್
ಅದು ಒಂದು ಬರ್ತ್ರಿ. ಇಲ್ಲಿ ಹೇಳಿದ್ರೆ ವ್ಯಾಪಾರಿ ಸಂಸ್ಥೆ. ಒಂದು 41 ಹಳ್ಳಿಗಳಿಗೂ ಅವರು ತಮ್ಮ ವ್ಯಾಪಾರವನ್ನು ವಹಿವಾಟು ಮಾಡ್ತಿದ್ರು ಅಂತ ಹೇಳಿ ಬರುತ್ತೆ.
ಹ್ಞೂ ರೀ.
ಐಹೊಳೆ ವ್ಯಾಪಾರಸ್ಥರು ಅವರು ಚಾಲುಕ್ಯರ ಕಾಲದಿಂದ ಪೂರ್ವದಲ್ಲಿ ಇದ್ದವ್ರಿ ಅವರು.
ಹೌದೇನ್ರಿ ಸರ್?
ಅದಕ್ಕೆ ಈ 41 ಬಂತಲ್ಲ, ನಿಮ್ಗೆ ಅದ್ರ ಬಗ್ಗೆ ಏನಾರ ಗೊತ್ತೈತೆ ನಾನು?
ಏನಾರ ಅಷ್ಟ ಹಾಡಿದ್ರೆ ಅಷ್ಟ.
ಅಷ್ಟ ಎರಡು ನುಡಿ.
ಸರ್. ಅದ ತವ್ರ ಮನಿದು ಅಂದ್ರಿ. ಆ ತಾಯಿಂದಿ ಹೇಳ್ತಾರ್ರಿ, ಮತ್ತೆ ಅಗ್ಗನ ಮನ್ಯಾಗ ಮಾವ ಹೇಳ್ತಾರ್ರಿ.
ಮಾವ.
41 ಹಳ್ಳಿ ಇದ್ದಾವ್ರಿ ಸಸಿ ಅಂತ.
ಹ್ಮ್ ಹ್ಮ್
ಹಿಂಗ್ರಿ ಸರ್ ಅದು. ಅದು ಏನ ಹಿಂದಕಿನ ಹಿರಿಯರು ಮತ್ತೆ ಏಳು ಹಳ್ಳಿ ಎಂಟು ಹಳ್ಳಿ ಕೂಡಿ ಒಂದು ಗೌಡ್ರ ಆಗ್ತಿದ್ದಿಲ್ರಿ ಸರ್ ಅವಾಗ. ಗೌಡ್ರು ಇರ್ತಿದ್ದಿಲ್ರಿ. ಈಗ ಪೊಲೀಸರದಾಗ್ಯಾರ. ಅವಾಗ ನಾವು ಸಣ್ಣ ಸಣ್ಣ ಭಾಳ ಮೊದಲು ಹಿಂದ್ರಿ ಎಂಟು ಏಳು ಹಳ್ಳಿಗೆ ಒಬ್ರು
ಗೌಡ್ರು. ಗೌಡ್ರು ಇಲ್ಲಿ ಅಮ್ಮಿಗಡೆ ಗೌಡ್ರು ಇದ್ರಲ್ಲ ನಮ್ಮ ಸುಳಿವೆ ಮಾಂತ ಗೌಡ್ರು.
ಮಾಂತಗೌಡ್ರ ಅಂತ್ರಿ. ಮಾಂತಗೌಡ್ರ ಮೇಲೆ ಹಾಡಿದ್ರಿ. ಆ ರೇಡಿಯೋಕ್ ಬಂದಿತ್ರಿ ಇದು.
ಯಾಕ ಮಾಂತ ಗೌಡ್ರ ಮೇಲೆ ಹಾಡ್ರಿ ಒಂದು?
ಇದು
ಕೋಟ್ ಹಾಕೊಂಡು ಬಂದ್ರೆ ಮಾಂತ ಗೌಡ್ರು ಅಂತ ಏನೋ ಒಂದು ಪದ ಐತದು.
ಐತೇನ್ರಿ ಸರ್?
ನಿಮ್ಗೆ ಗೊತ್ತಿದ್ದ ಹಾಡ್ರಿ, ನಾನು ಕೇಳಿದ್ದೆ ಏನೋ.
ನಾ ಇಷ್ಟ ಅಂತೇನ್ರಿ. ಹೆಂಗಂದ್ರಿ, ಕುದುರಿಯ ಬಂದೈತೆ, ಕುದುರಿ ಒಂಟಿಯ ಬಂದೈತೆ, ಒಂಟಿಯ ಮಾರಿ ಮುಂದ ಒಂಟಿ ಮೇಲೆ ಗೌಡರ ಬರತಾರ ಕೋಲ, ಒಂಟಿ ಮೇಲೆ ಗೌಡರ ಬರತಾರ ಕೋಲ, ಒಂಟಿ ಮೇಲೆ ಗೌಡರ ಬರತಾರ ಹನುಮಂತ, ಒಂಟಿ ಮೇಲೆ
ಹನುಮಂತ ಗೌಡ್ರು ಅವ್ರ ಮಗ. ಅವ್ರ ಮಗ, ಅವ್ರ ಮಗ ರೀ.
ಅವ್ರ ಮಗ.
ಹಾಂ, ಹನುಮಂತ ಗೌಡ್ರು.
ಹನುಮಂತ ಗೌಡ್ರು ಅವ್ರ ಮಗ. ಒಂಟಿ ಮೇಲೆ ಗೌಡರ ಬರತಾರ ಹನುಮಂತ, ಒಂಟಿ ಮೇಲೆ ಗವರಿ ಕಳವ್ಯಾರ ಕೋಲ, ಒಂಟಿ ಮೇಲೆ ಗವರಿ ಕಳವ್ಯಾರ ಕೋಲ. ಅಗಸಿ ತೆಗಿಬಾ ನನ್ನ ಸೊಗಸಾದ ತಳವಾರ, ಬಗಸಿ ತುಂಬಡಕಿ ಬಿಳಿಯಲಿಯ ಕೋಲ, ಬಗಸಿ ತುಂಬಡಕಿ ಬಿಳಿಯಲಿಯ ಕೋಲ, ಬಗಸಿ ನೀ ತುಂಬಡಕಿ ಬಿಳಿಯಲಿ ಕ್ವಾಟರ, ಸೊಗಸಿಲಿ ಬಂದಗಸಿ ತಗದಾನ ಕೋಲ, ಸೊಗಸಿಲಿ ಬಂದಗಸಿ ತಗದಾನ ಕೋಲ.
ಹನುಮಂತ ಗೌಡ್ರ ಬಗ್ಗೆ ಇದು ಅಷ್ಟೇ.
ಹನುಮಂತ ಒಂದ್ ಐದ್ ನುಡಿ ಐತ್ರಿ, ಆರ್ ನುಡಿ, ಐದ್ ನುಡಿ ರೀ. ಫಸ್ಟ್ಲಿಂದ ಹನುಮ ಇವ್ರು ಗೌಡ್ರಿ, ಶೆಟ್ರು, ಅಗಸರ್ರಿ, ಇವ್ರಿ ಕುಲಕರ್ಣಿ ರೀ.
ಹಾಂ, ಹೌದಾ?
ಕುಲಕರ್ಣಿದು ಐತ್ರಿ.
ಹಾನ್ರಿ, ಅದನ್ನ ಹಾನ್ರಿ ಅಂದ್ ನಾನು.
ಕುದರಿಯ ಬಂದೈತೆ ಕುದರಿಯ ಮಾರಿ ಮುಂದ, ಕುದರಿ ಮೇಲೆ ಕುಲಕರ್ಣಿ ಬರತಾರ ಕೋಲ, ಕುದರಿ ಮೇಲೆ ಕುಲಕರ್ಣಿ ಬರತಾರ ಕೋಲ, ಕುದರಿ ಮೇಲೆ ಕುಲಕರ್ಣಿ ಬರತಾನ ಗೋಪಾಲ, ಕುದರಿ ಮೇಲೆ ಗವರಿ ಕಳವ್ಯಾರ ಕೋಲ, ಕುದರಿ ಮೇಲೆ ಗವರಿ ಕಳವ್ಯಾರ ಕೋಲ. ಒಂಟಿಯ ಬಂದೈತೆ ಒಂಟಿಯ ಮಾರಿ ಮುಂದ, ಒಂಟಿ ಮೇಲೆ ಶೆಟ್ಟರ ಬರತಾರ ಕೋಲ, ಒಂಟಿ ಮೇಲೆ ಶೆಟ್ಟರ ಬರತಾರ ಕೋಲ, ಒಂಟಿ ಮೇಲೆ ಶೆಟ್ಟರ ಬರತಾರ ಶಿವಣ್ಣ, ಒಂಟಿ ಮೇಲೆ ಗವರಿ ಕಳವ್ಯಾರ ಕೋಲ, ಒಂಟಿ ಮೇಲೆ ಗವರಿ ಕಳವ್ಯಾರ ಕೋಲ. ಫಸ್ಟ್ಲಿಂದ ಅದು ಮುತ್ತಿನ ಪೇಟೆ, ಮುತ್ತಿನ ಹೊರಪೇಟೆ, ಮುತ್ತಿನ ಹೊರಪೇಟೆ. ಫಸ್ಟ್ಲಿಂದ ನೋಡಿರಿ ಅದು.
ಹೆಂಗ್ರಿ ಅದು?
ಮುತ್ತಿನ ಒಳ ಪ್ಯಾಟೆ, ಮುತ್ತಿನ ಹೊರ.
ಅಮ್ಮಿನಗಡದ್ದು ಅದು, ಅಮ್ಮಿನಗಡದ್ದು ಅದು.
ಮುತ್ಯ ತುಂಬೈತ್ರಿ. ನಿಮ್ ಸುಳಿ ಬೇರೆ ಮೇಲೆ ಬರ್ತೈತ್ರಿ.
ಇಲ್ಲ, ಅಮ್ಮಿನಗಡದ ಹಾಡ್ರಿ ಈಗ.
ಮುತ್ತಿನ ಒಳ ಪ್ಯಾಟೆ, ಮುತ್ತಿನ ಹೊರ ಪ್ಯಾಟೆ, ಮುತ್ತ ತುಂಬೈತ್ರಿ ಅಮ್ಮಿನಗಡೆ ಕೋಲ, ಮುತ್ತ ತುಂಬೈತ್ರಿ ಅಮ್ಮಿನಗಡೆ ಕೋಲ, ಮುತ್ತನು ತುಂಬೈತ್ರಿ ಅಮ್ಮಿನಗಡೆ ಅಗಸ್ಯಾಗ, ಮಿತ್ರೇಡಾಡ್ಯಾರ ಗವರಿಯ ಕೋಲ, ಮಿತ್ರೇರಾಡ್ಯಾರ ಗವರಿಯ ಕೋಲ. ಕಂಚಿನ ಒಳ ಪ್ಯಾಟೆ, ಕಂಚಿನ ಹೊರ ಪ್ಯಾಟೆ, ಕಂಚ ತುಂಬೈತ್ರಿ ಅಮ್ಮಿನಗಡೆ ಕೋಲ, ಕಂಚ ತುಂಬೈತ್ರಿ ಅಮ್ಮಿನಗಡೆ ಕೋಲ, ಕಂಚನು ತುಂಬೈತ್ರಿ ಅಮ್ಮಿನಗಡೆ ಅಗಸ್ಯಾಗ, ಕೆಂಚರಾಡ್ಯಾರ ಗವರಿಯ ಕೋಲ, ಕೆಂಚರಾಡ್ಯಾರ ಗವರಿಯ ಕೋಲ. ಅದು ಮೂರು ನುಡಿ ಹಾಡಿನ.
ಆಗಲೇ ಹಾಡಿದ್ರು ಅದು. ಅಂದ್ರೆ ಇದು ಸಂತಿಗೆ ಸಂಬಂಧಪಟ್ಟಂಗನ್ರಿ ಇದು?
ಹಿಂದಿನ ಮುಂದೆ, ಹಿಂದಿನ ಶಾಂತಿಗೆ ಅಲ್ರಿ, ಇದು ಗೌರವ ಸಂಬಂಧಪಟ್ಟ.
ಗೌರಪ್ಪ ಸಂಬಂಧಪಟ್ಟದ್ದು. ಅವ್ರ ಅಮ್ಮಿಂಗಡದ್ದು ಎಲ್ಲ ಹೇಳ್ತೀರ ಅದ್ರಾಗ. ಗೌಡ್ರದು, ಕುಲಕರ್ಣಿ ಅವ್ರದ್ದು, ಶೆಟ್ರದು ಎಲ್ಲ ಬರ್ತೈತಿ.
ಹ್ಞೂ ರೀ ಸರ್. ಹ್ಞೂ ರೀ.
ಮತ್ತು ಅಮ್ಮಿಗಡಕ್ಕೆ ಸಂಬಂಧಪಟ್ಟಂಗೆ ಏನಿಲ್ಲ ರೀ ಹಾಡುಗಳು ಇಷ್ಟ?
ಇರ್ತಾವ್ರಿ, ಅದ ಒಂದೊಂದು ನುಡಿ ಬರ್ತಾವ.
ಅದ ಬರ್ತಾವ, ಅದ ಬತ್
ಒಂದೊಂದು ನುಡಿ ಬರ್ತಾವ್ರಿ. ಹೆಂಗಂದ್ರ, ಒಂದು ಬಾಯನ ನೀರ ಇವ್ರ್ಯಾರ ತಂದಾರ, ಅವರ ಕಾರ ತಂದ ಎರದಾರ ಸೋಬಾನ, ಅವರ ಕಾರ ತಂದ ಎರದಾರ ಸೋಬಾನ. ಊರ ನನ್ನ ಅಮೀನಗಡೆ ಚಂದುಳ ಬಾಜಾರ, ಕೆಂದುಳಾರ್ಯಾವ ಗಗನಕ ಸೋಬಾನ, ಕೆಂದುಳಾರ್ಯಾವ ಗಗನಕ ಸೋಬಾನ, ಕೆಂದುಳ ಹಾರ್ಯಾವ ಗಗನಕ ಗಗನಕ, ಸಂದೆ ಸಂದೆಲ್ಲ ಸರಲೈಟ ಸೋಬಾನ, ಸಂದೆ ಸಂದೆಲ್ಲ ಸರಲೈಟ ಸೋಬಾನ. ಹೆಣ್ಣಿನ ಜಲಮಕ ಅಣ್ಣ ತಮ್ಮರಿರಬೇಕ, ಬೆನ್ನ ಕಟ್ಟ್ಯಾರ ಸಭೆದಾಗ ಸೋಬಾನ, ಬೆನ್ನ ಕಟ್ಟ್ಯಾರ ಸಭೆದಾಗ ಸೋಬಾನ, ಬೆನ್ನನು ಕಟ್ಟ್ಯಾರ ಸಭೆದಾಗ ಸಭೆದ, ಬೆನ್ನನು ಕಟ್ಟ್ಯಾರ ಸಭೆದಾಗ ಮಲ್ಲು ಸರ, ಹೊನ್ನ ಕಟ್ಟ್ಯಾರ ಉಡಿಯಾಗ ಸೋಬಾನ, ಹೊನ್ನ ಕಟ್ಟ್ಯಾರ ಉಡಿಯಾಗ ಸೋಬಾನ. ಓಣಿ ಮ್ಯಾಲೆ ಓಣಿ ದಾರ್ಯಾಗ ನಮ್ಮ ಮನಿಯ ಯಾಕನ ತಮ್ಮರ ಬರಲಿಲ್ಲ ಸೋಬಾನ, ಯಾಕನ ತಮ್ಮರ ಬರಲಿಲ್ಲ ಸೋಬಾನ, ಯಾಕನು ಅಣ್ಣ ತಮ್ಮರ ಬರಲಿಲ್ಲ ಬರಲಿಲ್ಲ, ಬ್ಯಾಡಂದಾರೆ ನ ಮಡದೇರ ಸೋಬಾನ, ಬ್ಯಾಡಂದಾರೆ ನ ಮಡದೇರ ಸೋಬಾನ. ಅವರೇನು ಬ್ಯಾಡಂದಿಲ್ಲ ನಮಗೇನ ಆಗಲಿಲ್ಲ, ವಾರಿಗೆ ಗೆಳೆಯರ ಬಿಡಲಿಲ್ಲ ಸೋಬಾನ, ವಾರಿಗೆ ಗೆಳೆಯರ ಬಿಡಲಿಲ್ಲ ಸೋಬಾನ. ಮುದ್ದೆ ಬಾಳದ ಕೊಡಿಯ ಮುದ್ದೆ ಮಾಡಿಡದಾನ, ಮಧ್ಯಾಹ್ನದ ಗಾಡಿ ಇಳದಾನ ಸೋಬಾನ, ಮಧ್ಯಾಹ್ನದ ಗಾಡಿ ಇಳದಾನ ಸೋಬಾನ, ಮಧ್ಯಾಹ್ನದಿ ಗಾಡಿ ಇಳದಾನ ಜುಲ್ಕರ್ನಯ ನಿದ್ದೆಯ ಕಲತ ಬರತಾನ ಸೋಬಾನ, ಇದ್ದೆಯ ಕಲತ ಬರತಾನ ಸೋಬಾನ. ಬೆಳ್ಳಿಯ ನೀ ಚರಗಿ ಬೆಳಗಾಯಾಂಗಿಡಕೊಂಡ ಬೆಳಗಾಯಾಂಗಾದ ಬರತಾನ ಸೋಬಾನ, ಬೆಳಗಾಯಾಂಗಾದ ಬರತಾನ ಸೋಬಾನ, ಬೆಳಗಾಯಾಂಗ್ ನೀ ಆದ ಬರತಾನ ರೀ ರೂವಾನ, ಇದ್ದೆಯ ಕಲತ ಬರತಾನ ಸೋಬಾನ, ಇದ್ದೆಯ ಕಲತ ಬರತಾನ ಸೋಬಾನ.
ಹಿಂಗ ಅದಾವ್ರಿ ಹಿಂಗ ನೋಡಿ.
ಹಂಗೆ ಹಾಡ್ಕೊಂತ ಹೋಗೋದು.
ಹಂಗ ಹಾಡ್ಕೊಂತ ಹೋಗುದು.
ಅದ್ಭುತ. ನೀವು ಸಣ್ಣರ್ದಾಗ 10ನೇ ವರ್ಷದಿಂದ ಹಾಡಕತ್ತೀನಿ ಅಂದ್ರಿ.
10-11 ವರ್ಷದಿಂದ, 11, 16, 14ರಿಂದ ಹಾಡಕ್ ಚಾಲು ಮಾಡಿದ್ವಿ.
14ನೇ ವಯಸ್ಸಿಂದ ಹಾಡಕತ್ತೀರಿ. ಈಗ 65.
ಹ್ಞೂ ರೀ.
ಅಂದ್ರೆ ಸುಮಾರು ಅದ 50 ವರ್ಷ.
11 ವರ್ಷದಿಂದ ರೀ ಹಿಂದಿ ಹಾಡ್ತಿದ್ದೀನಿ ಅಟ್ಟ. ಕನ್ನಡ ಪನ್ನಡ ಅಂದ್ರ, ಕನ್ನಡ ಹಾಡ ಅಂದ್ರ 15 ವರ್ಷ.
15 ವರ್ಷದಿಂದ ಹಾಡಕತ್ತೀರಿ.
ಹಿಂದಿ ಹಿಂಗ
ಯಾಕೆ ಹಾಡ್ಬೇಕಂತ ಯಾಕೆ ಅನಿಸ್ತು ನಿಮ್ಗೆ?
ಹಾ ರೀ.
ಈ ಹಾಡು ಹಾಡ್ಬೇಕಂತ ಯಾಕೆ ಅನಿಸ್ತು?
ಏನಾರ ಸುಮ್ಮ ಯಾವ ಸ್ವಲ್ಪ ನಾನು ಗುನು, ಏ ಜಾಮ ಚುಪ್ ಬೈಟು, ಗುನು ಗುನು ಹಿಂಗ ಹಾಡ್ತಿದ್ದೆ. ಈ ಹಾಡಯ್ಯೋ ಹಾಡಯ್ಯೋ ಅಂತಿದ್ರೆ ಹಿಂಗ ಹೋದಲ್ಲಿ ಹಾಡ್ತಿದ್ರಿ. ಈ ದನಿ ಚಲೋ ಐತಿ, ಹಾಡ್ ಹಾಡ್ ಅಂತಿದ್ರಿ, ಹಾಡ್ತಿದ್ರಿ.